ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Constitution, ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಇಷ್ಟು ದಿನ ಜಾಸ್ತಿ ಸೈಕಾಲಜಿಗೆ ನಾನು ಒತ್ತನ್ನು ಕೊಡ್ತಾ ಇದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ನೋಡ್ಕೊಂಬರೋಣ ಅಲ್ವಾ. ಸೊ ಹಾಗಾಗಿ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಸೊ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಕೇಂದ್ರ ಹಣಕಾಸು ಆಯೋಗದ ಬಗ್ಗೆ ತಿಳಿಸುವ ವಿಧಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ನೋಡೋದಾದ್ರೆ ಮೊದಲನೇ ಆಯ್ಕೆ ಇನ್ನೂರ ನಲವತ್ತ ಒಂದು, ಇನ್ನೂರ ಎಂಬತ್ತೊಂದು, ಇನ್ನೂರ ಎಂಬತ್ತು, ಮುನ್ನೂರ ಹದಿನೈದು ಅಂತ ಇದೆ. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಇನ್ನೂರ ಎಂಬತ್ತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿದೆ. ಇನ್ನೂರ ಎಂಬತ್ತನೇ ವಿಧಿ ಕೇಂದ್ರ ಹಣಕಾಸು ಆಯೋಗದ ಬಗ್ಗೆ ತಿಳಿಸ್ತಕ್ಕಂತಹ ಒಂದು ವಿಧಿ ಆಗಿರುವಂಥದ್ದು. ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡಿ. ಎರಡನೇ ಪ್ರಶ್ನೆ ಏನಿದೆ, ಭಾರತೀಯ ಸಂವಿಧಾನದ ಯಾವ ವಿಧಿಯು ಸಂವಿಧಾನವನ್ನು ತಿದ್ದುಪಡಿ ಮಾಡೋದಕ್ಕೆ ಸಂಸತ್ತಿಗೆ ಅವಕಾಶವನ್ನ ಅಥವಾ ಅಧಿಕಾರವನ್ನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಯ್ಕೆಗಳೇನಂತ ಇದೆ, ಲೇಖನ ಮುನ್ನೂರ ಐವತ್ತೆರಡು, ಲೇಖನ ಮುನ್ನೂರ ಐವತ್ತಾರು, ಲೇಖನ ಮುನ್ನೂರ ಅರವತ್ತು, ಲೇಖನ ಮುನ್ನೂರ ಅರವತ್ತ ಎಂಟು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಲೇಖನ ಮುನ್ನೂರ ಅರವತ್ತ ಎಂಟು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಪ್ರಶ್ನೆ ನೋಡಿ, ಎರಡು ರಾಷ್ಟ್ರ ಸಿದ್ಧಾಂತವನ್ನ ಮುಸ್ಲಿಂ ಲೀಗ್ನ ಯಾವ ಅಧಿವೇಶನದಲ್ಲಿ ಪ್ರತಿಪಾದಿಸಲಾಯಿತು ಅಂತ ಕೇಳಿದ್ದಾರೆ. ಎರಡು ರಾಷ್ಟ್ರ ಸಿದ್ಧಾಂತವನ್ನ ಮುಸ್ಲಿಂ ಲೀಗ್ನ ಯಾವ ಒಂದು ಅಧಿವೇಶನದಲ್ಲಿ ಪ್ರತಿಪಾದನೆ ಮಾಡ್ತಾರೆ ಹಾಗಾದ್ರೆ ಆಯ್ಕೆಗಳೇನಿದ್ದಾರೆ ಏನಿದೆ ನೋಡಿ. ಆಯ್ಕೆ ಒಂದು ಲಾಹೋರ್ ಅಧಿವೇಶನ ಸಾವಿರದ ಒಂಬೈನೂರ ನಲವತ್ತು, ಬಾಂಬೆ ಅಧಿವೇಶನ ಸಾವಿರದ ಒಂಬೈನೂರ ಹದಿನೈದು, ದೆಹಲಿ ಅಧಿವೇಶನ ಸಾವಿರದ ಒಂಬೈನೂರ ಹದಿನೆಂಟು, ಕಲ್ಕತ್ತಾ ಅಧಿವೇಶನ ಸಾವಿರದ ಒಂಬೈನೂರ ಹದಿನೇಳು ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎ ಲಾಹೋರ್ ಅಧಿವೇಶನ ಸಾವಿರದ ಒಂಬೈನೂರ ನಲವತ್ತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ರಾಜ್ಯ ಚುನಾವಣಾ ಆಯೋಗಕ್ಕೆ ಅವಕಾಶ ನೀಡುವ ಕಲಂ ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಕಲಂ ರಾಜ್ಯ ಚುನಾವಣಾ ಆಯೋಗಕ್ಕೆ ಅವಕಾಶವನ್ನ ನೀಡುತ್ತೆ ಅಂತ ನೋಡಿ. ಇಲ್ಲಿ ಆಪ್ಷನ್ ಎ ಮುನ್ನೂರ ಇಪ್ಪತ್ತ್ಮೂರು, ಆಪ್ಷನ್ ಬಿ ಇನ್ನೂರ ನಲವತ್ತ್ಮೂರು ಜೆ, ಆಪ್ಷನ್ ಸಿ ಇನ್ನೂರ ನಲವತ್ತ್ಮೂರು ಕೆ, ಆಪ್ಷನ್ ಡಿ ಇನ್ನೂರ ನಲವತ್ತ್ಮೂರು ಎಂ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಸಿ ಇನ್ನೂರ ನಲವತ್ತ್ಮೂರು ಕೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಐದನೇ ಪ್ರಶ್ನೆ, ಹೈಕೋರ್ಟ್ ರಿಟ್ ಆದೇಶ ಹೊರಡಿಸುವುದು ಡ್ಯಾಶ್ ವಿಧಿಯಂತೆ ಅಂತ ಕೇಳಿದ್ದಾರೆ. ಯಾವ ವಿಧಿಯ ಪ್ರಕಾರ ಹೈಕೋರ್ಟ್ ರಿಟ್ ಆದೇಶವನ್ನ ಹೊರಡಿಸುತ್ತೆ ಅಂತ ನೋಡಿ. ಇಲ್ಲಿ ಆಪ್ಷನ್ ಎ ಮೂವತ್ತೆರಡು, ಆಪ್ಷನ್ ಬಿ ಇನ್ನೂರ ಹದಿನಾಲ್ಕು, ಆಪ್ಷನ್ ಸಿ ಇನ್ನೂರ ಇಪ್ಪತ್ತ್ಮೂರು, ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ ಇನ್ನೂರ ಇಪ್ಪತ್ತ್ಮೂರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ, ಸೆಷನ್ಸ್ ನ್ಯಾಯಾಲಯ ಅಥವಾ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಲಯವು ನೀಡಿದ ಮರಣದಂಡನೆಯನ್ನ ಈ ಕೆಳಗಿನ ಯಾವುದರಿಂದ ದೃಢೀಕರಿಸಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಎಷ್ಟನೇ ಕ್ವೆಶನ್ ಇದು? Sixth question. So ಆಯ್ಕೆಗಳನ್ನ ಏನು ಕೊಟ್ಟಿದ್ದಾರೆ? Option A high court, option B supreme court, option C ಅಧ್ಯಕ್ಷರು, ಆಪ್ಷನ್ ಡಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಅಂತ ಪ್ರಶ್ನೆ ಇದೆ. ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ಎ ಹೈಕೋರ್ಟ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಕೇಂದ್ರ ಚುನಾವಣಾ ಆಯೋಗ ಯಾವ ವಿಧಿಯಂತೆ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಿ, ಯಾವ ವಿಧಿಯ ಪ್ರಕಾರ ಕೇಂದ್ರ ಚುನಾವಣಾ ಆಯೋಗ ಸ್ಥಾಪನೆ ಮಾಡಲಾಗಿದೆ ಅಂತ. ಆಯ್ಕೆಗಳನ್ನು ನೋಡಿ ಇಲ್ಲಿ ಆಯ್ಕೆಗಳೇನಿದೆ, ವಿಧಿ ಮುನ್ನೂರ ಇಪ್ಪತ್ನಾಲ್ಕು, ಮುನ್ನೂರ ಹದಿನೈದು, ಮುನ್ನೂರ ಹದಿನಾರು, ಮುನ್ನೂರ ಇಪ್ಪತ್ತ ಆರು ಅಂತ ಇದೆ. ಸೊ ಸರಿಯಾದ ಉತ್ತರ ಏನಪ್ಪಾ ಹಾಗಾದ್ರೆ ಅಂತಂದ್ರೆ ಆಪ್ಷನ್ ಎ ಮುನ್ನೂರ ಇಪ್ಪತ್ತ ನಾಲ್ಕು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ರಿಟ್ಗೆ ಸಂಬಂಧವಿರದ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ವಿಧಿ ಈ ಒಂದು ರಿಟ್ಗೆ ಸಂಬಂಧ ಪಟ್ಟಿಲ್ಲ ಅಂತ ಹೇಳಿ. ಆಪ್ಷನ್ ಎ ಮೂವತ್ತೆರಡು, ಆಪ್ಷನ್ ಬಿ ಇನ್ನೂರ ಇಪ್ಪತ್ತಾರು, ಆಪ್ಷನ್ ಸಿ ನೂರ ಮೂವತ್ತೊಂಬತ್ತು, ಆಪ್ಷನ್ ಡಿ ನೂರ ನಲವತ್ತ ಮೂರು ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಯಾವುದು ಈ ನಾಲ್ಕು ವಿಧಿಗಳಲ್ಲಿ ರಿಟ್ಗೆ ಸಂಬಂಧ ಪಡೆದೇ ಇರತಕ್ಕಂತಹ ಒಂದು ವಿಧಿ ಯಾವುದು ಹಾಗಾದರೆ ಆಪ್ಷನ್ ಡಿ ನೂರ ನಲವತ್ತ್ಮೂರು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಕೇಂದ್ರದಲ್ಲಿ ರಾಷ್ಟ್ರಾಧ್ಯಕ್ಷರು ಇರುವಂತೆ ರಾಜ್ಯದಲ್ಲಿ ಯಾರು ಇರ್ತಾರೆ ಅಂತ ಪ್ರಶ್ನೆ ಕೇಳಿರೋವಂಥದ್ದು. ಸೊ ನೋಡಿ ಇಲ್ಲಿ ಆಪ್ಷನ್ ಎ ಮುಖ್ಯಮಂತ್ರಿ, ಆಪ್ಷನ್ ಬಿ ರಾಜ್ಯಪಾಲರು, ಆಪ್ಷನ್ ಡಿ ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ವಿರೋಧ ಪಕ್ಷದ ನಾಯಕರು ಅಂತ ಇದೆ. ಏನು ಹಾಗಾದ್ರೆ ಸರಿಯಾದ ಉತ್ತರ? ಕೇಂದ್ರದಲ್ಲಿ ರಾಜ್ ರಾಷ್ಟ್ರಾಧ್ಯಕ್ಷರು ಇರೋ ಹಾಗೆ ರಾಜ್ಯದಲ್ಲಿ ಯಾರು ಇರ್ತಾರೆ ಅಂತ ಆಪ್ಷನ್ ಬಿ ರಾಜ್ಯಪಾಲರು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಭಾರತದ ಸಂವಿಧಾನದ ಕರಡನ್ನ ಪರಿಶೀಲಿಸಲು ಈ ಕೆಳಗಿನ ವಿಶೇಷ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆನ್ಸರ್ ಏನು? ಆಯ್ಕೆಗಳನ್ನ ನೋಡೋದಾದ್ರೆ doctor B R Ambedkar, Sardar Vallabhbhai Patel, Sardar Balwant Singh, sir Alladi Krishnaswamy Ayyangar ಅಂತ ಇದೆ. ಸೊ ಸರಿಯಾದ ಉತ್ತರ ಏನಪ್ಪಾ ಹಾಗಾದ್ರೆ ವಿಶೇಷ ಸಮಿತಿಯ ಅಧ್ಯಕ್ಷರು ಅಂತ ಇಲ್ಲಿ ಕೇಳಿರೋದ್ರಿಂದ option D sir Alladi Krishnaswamy Iyer ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಯಾವ ರೀತಿಯ ನಾಗರಿಕತೆಯನ್ನ ನಮ್ಮ ದೇಶದ ಸಂವಿಧಾನ ಅಂಗೀಕರಿಸಿದೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ನೋಡಿ ಇಲ್ಲಿ ಆಪ್ಷನ್ ಎ ದ್ವಿಪೌರತ್ವ, ಆಪ್ಷನ್ ಬಿ ಮೂರು ನಾಗರಿಕತೆ, ಆಪ್ಷನ್ ಸಿ ಏಕಪೌರತ್ವ, ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಆಪ್ಷನ್ ಸಿ ಏಕಪೌರತ್ವ is the right answer. Next ಹನ್ನೆರಡನೇ ಪ್ರಶ್ನೆ ನೋಡಿ, ಸೈಮನ್ ಆಯೋಗ ಭಾರತಕ್ಕೆ ಎಷ್ಟರಲ್ಲಿ ಬಂದಿತ್ತು ಅಂತ ಕೇಳಿದ್ದಾರೆ. ಸೊ ಸೈಮನ್ ಆಯೋಗ ಎಷ್ಟರಲ್ಲಿ ಭಾರತಕ್ಕೆ ಬಂತು ಅಂತ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಸಾವಿರದ ಒಂಬೈನೂರ ಇಪ್ಪತ್ತಾರು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ಇಪ್ಪತ್ತ ಏಳು. ಎಷ್ಟರಲ್ಲಿ ಬಂತು ಹಾಗಾದರೆ ಸೈಮನ್ ಆಯೋಗ ಭಾರತಕ್ಕೆ? ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಸರಿಯಾದ ಉತ್ತರ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಭಾರತ ಭಾರತಕ್ಕೆ ಸೈಮನ್ ಆಯೋಗ ಬರುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಆಪರೇಷನ್ ವಿಜಯ್ ಮೂಲಕ ಯಾವ ರಾಜ್ಯ ವಿಮೋಚನೆ ಆಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನಿದೆ ನೋಡಿ ಇಲ್ಲಿ, ಪಂಜಾಬ್, ತಮಿಳುನಾಡು, ಗೋವಾ ಹಾಗೆಯೇ ಆಂಧ್ರ ಪ್ರದೇಶ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಸಿ ಗೋವಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆಪರೇಷನ್ ವಿಜಯ್ ಮೂಲಕ ಗೋವಾ ರಾಜ್ಯ ವಿಮೋಚನೆ ಆಗುವಂಥದ್ದು. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೋರೇಟ್ ಅಂದು ಯಾರನ್ನ ಕರೀತಾರೆ? ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೋರೇಟ್ ಅಂತ ಯಾರನ್ನ ಕರೀತಾರೆ ಅಂತ ಪ್ರಶ್ನೆ. ಆಯ್ಕೆಗಳನ್ನು ನೋಡಿ, Option A Morley, option B Minto, option C Gandhiji, option D John Simon ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದರೆ? ಯಾರನ್ನು ಕರೀತಾರೆ ನಾಲ್ಕು ಜನರಲ್ಲಿ ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೋರೇಟ್ ಅಂತ ಹೇಳಿಬಿಟ್ಟು ಅಂದರೆ ಆಪ್ಷನ್ ಬಿ ಮಿಂಟೋ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ತೆಲಂಗಾಣ ರಾಜ್ಯ ರಚನೆಯಾದ ವರ್ಷ ಯಾವುದು? ಯಾವಾಗ ತೆಲಂಗಾಣ ರಾಜ್ಯ ರಚನೆ ಆಯಿತು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ, ಜೂನ್ ಎರಡು ಎರಡು ಸಾವಿರದ ಹದಿನೈದು, ಜೂನ್ ಎರಡು ಎರಡು ಸಾವಿರದ ಹದಿನಾರು, ಜೂನ್ ಎರಡು ಎರಡು ಸಾವಿರದ ಹದಿನಾಲ್ಕು, ಜೂನ್ ಎರಡು ಎರಡು ಸಾವಿರದ ಹದಿನೈದು ಅಂತ ಇದೆ ಆಪ್ಷನ್ಸಲ್ಲಿ. ಸೊ ಸರಿಯಾದ ಉತ್ತರ ಏನಪ್ಪ ಹಾಗಾದರೆ? ಆಪ್ಷನ್ ಡಿ ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡರಲ್ಲಿ ತೆಲಂಗಾಣ ಅಂತಕ್ಕಂತಹ ಒಂದು ರಾಜ್ಯ ರಚನೆ ಆಗಿರೋವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ, ಅನುಕೂಲ ಆಯಿತು ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.